Hello everyone, ಎಲ್ರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ಗಳನ್ನ ಅವಾಗವಾಗ ಹಾಕ್ತಾ ಇರ್ತೀನಿ. ಸೊ ಇವಾಗ ರೆಗ್ಯುಲರಾಗಿ ಹಾಕ್ತಾಯಿದ್ದೀನಿ. ಆ್ಯಂಡ್ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಇದು ನಿನ್ನೆಯ ವ್ಲಾಗ್, ಅಂದರೆ ಸೋಮವಾರ ದಿನದ ವ್ಲಾಗ್. ಬೆಳಿಗ್ಗೆನೇ ಪಾಪುನ ಸ್ಕೂಲ್ಗೆಲ್ಲ ಕಳಿಸಿದಾದಮೇಲೆ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಪೂಜೆ ಎಲ್ಲ ಮುಗಿಸಿ ಇವಾಗ ನಾನು ರಸಾಯನ ಮಾಡೋಣ ಅಂತ ಬಂದಿದ್ದೀನಿ. ಇದು ಹಣ್ಣಿತ್ತು, ಪಚ್ಚಬಾಳೆಹಣ್ಣು, ಅದು ಸ್ವಲ್ಪ ಜಾಸ್ತಿ ಹಣ್ಣಾಗ್ಬಿಟ್ಟಿತ್ತು. ಸೊ ಅದನ್ನು ಹಾಗೆ ಬಿಟ್ಟರೆ ಇನ್ನೂ ಹೋಗ್ಬಿಡುತ್ತೆ ಅದು, ಅದ್ರ ಕತೆ ಮುಗಿಯುತ್ತೆ ಅಂಥೇಳಿ ರಸಾಯನ ಮಾಡೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬಾಳೆಹಣ್ಣು ಕಟ್ ಮಾಡಿ ಹಾಕಿಬಿಟ್ಟು ಸ್ವಲ್ಪ ಬೆಲ್ಲ, ಕಾಯಿ ತುರಿ, ಡ್ರೈ ಫ್ರೂಟ್ಸ್ ಜೊತೆಗೆ ಒಂದು ಸ್ವಲ್ಪ ಆ್ಯಪಲ್ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೇ ಒಳ್ಳೆ ಘಮ ಬರುತ್ತೆ. ಜೊತೆಗೆ ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಒಂದು ಹಾಫ್ ಆನ್ ಅವರ್ ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಹೀಗಿಟ್ಟರೆ ಏನು ಗೊತ್ತಾ, ಚೆನ್ನಾಗಿ ಚಿಲ್ಲಾಗಿರುತ್ತೆ. ಸ್ವಲ್ಪ ಕೋಲ್ಡಾಗಿದ್ದರೆ ಸ್ವೀಟ್ಗಳು ಚೆನ್ನಾಗಿರುತ್ತೆ. ಸೊ ಅದು ಕೋಲ್ಡ್ ಆಗಲಿ ಅಂಥೇಳಿ ಫ್ರಿಜ್ಜಲ್ಲಿ ಇಟ್ಟೆ. ಜೊತೆಗೆ ಸ್ವಲ್ಪ ಅದು ರಸಾಯನದ್ದು ರಸ ಬಿಟ್ಕೊಳ್ಳುತ್ತಲ್ಲ, ಅದು ಚೆನ್ನಾಗಿರುತ್ತೆ ಹಾಗಿದ್ರೆ. ಹಾಗಾಗಿ ಫ್ರಿಜ್ಜಲ್ಲಿ ಇಡೋಣ ಅಂಥೇಳಿ ಇಡ್ತಾಯಿದ್ದೀನಿ. ಇದಾದಮೇಲೆ ಆಲ್ರೆಡಿ ಟೈಮು 3 ಗಂಟೆ ಆಗಿತ್ತು, ಇನ್ನೂ ಊಟ ಕೂಡ ಮಾಡಿರಲಿಲ್ಲ ಇವತ್ತು. ಸ್ವಲ್ಪ ಅದೇನೋ ಸೋಮವಾರ ಪೂಜೆ ಮಾಡಿದ್ರೆ ನನಗೆ ಏನೋ ಒಂಥರ ಸಮಾಧಾನ, ಹಾಗಾಗಿ ಪೂಜೆ ಮಾಡಿಬಿಟ್ಟೆ ಊಟ ಮಾಡೋಣ ಅಂತ ಹೇಳಿ ಪೂಜೆ ಮಾಡಿದ್ದಾಯಿತು 3 ಗಂಟೆಗೆ. ಆಮೇಲೆ ರಸಾಯನ ಮಾಡಿ ಇಟ್ಬಿಟ್ಟು ಇಲ್ಲಿ ಬೆಲ್ಲನೂ ಕೂಡ ಕರಗೋದಕ್ಕೆ ಇಡ್ತಾ ಇದ್ದೀನಿ. ಯೂಶ್ವಲಿ ನನ್ನ ವ್ಲಾಗ್ಸ್ ನೋಡಿದರೆ ಗೊತ್ತಿರುತ್ತೆ, ಬೆಲ್ಲದ ಪಾಕನ ಯೂಸ್ ಮಾಡ್ತೀನಿ ನಾನು ಕಾಫಿ, ಟೀ, ಹಾಲು ಇದಕ್ಕೆಲ್ಲ. ಈಸಿಯಾಗಿ ಹಾಕೊಂಡ್ಬಿಡ್ಬೋದು ಅಂತ ನಾನು ಪಾಕ ಮಾಡಿ ಇಟ್ಬಿಡ್ತೀನಿ. ಸೊ ಅದನ್ನು ಪ್ರಿಪೇರ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ನನಗೆ ಮಧ್ಯಾಹ್ನ ಊಟಕ್ಕೆ ಅಂತ ಪೊಂಗಲ್ ಮಾಡ್ಕೊಂಡಿದ್ದೆ. ಜಸ್ಟ್ ಇದು ಒನ್ ಪಾಟ್ ಪೊಂಗಲ್ ಥರ. ಅಂದರೆ ನಾನು ರೆಗ್ಯುಲರಾಗಿ ಮಾಡೋದು ಹೇಗಂದರೆ, ಸ್ವಲ್ಪ ಬೇಳೆ ಮತ್ತು ಅಂದರೆ ಹೆಸರು ಬೇಳೆ ಅನ್ನ ಬೇಯಿಸ್ಕೊಂಡು ಆಮೇಲೆ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತೀನಿ. ಇವತ್ತೇನೆಂದರೆ ಒಗ್ಗರಣೆ ಫಸ್ಟೇ ಹಾಕ್ಕೊಂಡು ಆಮೇಲೆ ಅದನ್ನೆಲ್ಲ ಹಾಕ್ಕೊಂಡು, ಅಂದರೆ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಫಸ್ಟೆಲ್ಲ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಮಾಡ್ತಿದ್ದೆ. ಇವಾಗ ಎಲ್ಲನೂ ಒಟ್ಟಿಗೆ ಹಾಕಿ ಒಂದು 3-4 ವಿಸಿಲ್ ತೊಗೊಂಡ್ರೆ ಪೊಂಗಲ್ ರೆಡಿ ಆಯಿತು. ಅದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೆ, ಅದು ವಿಸಿಲ್ ಹೋಗಬೇಕಿತ್ತು. ಸೊ ಇದಕ್ಕೆಲ್ಲ ಪ್ರಿಪರೇಷನ್ ಮಾಡಿಕೊಂಡು, ಅಂದರೆ ರಸಾಯನ ಮಾಡಿಟ್ಬಿಟ್ಟು, ಬೆಲ್ಲದ ಸಿರಪ್ಗೆ ಇಟ್ಬಿಟ್ಟು, ಆನಂತರ ಇಲ್ಲಿ ಪೊಂಗಲ್ನ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ಚಟ್ನಿ ಏನೂ ಇರಲಿಲ್ಲ, ಜಸ್ಟ್ ಅದು ಅಷ್ಟೇ. ತುಪ್ಪ ಹಾಕ್ಕೊಂಡ್ರೆ ಫ್ಲೇವರ್ಡಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಮೆಣಸಿನ್ಕಾಯಿ, ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ ಖಾರವಾಗಿರಲಿ ಅಂತ, ಹಾಗಾಗಿ ಚೆನ್ನಾಗಿತ್ತು. ಸೊ ಅದನ್ನು ಹಾಕಿಟ್ಟೆ. ಸ್ವಲ್ಪ ಬಿಸಿ ಜಾಸ್ತಿ ಇತ್ತಲ್ಲ, ತಣ್ಣಗಾಗಲಿ ಅಂತ ಹೇಳಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಇಲ್ಲಿ ಬೆಲ್ಲ ಕರಗಿತ್ತಷ್ಟರಲ್ಲಿ ಅದನ್ನು ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಪ್ಲಾಸ್ಟಿಕ್ ಸ್ಟ್ರೈನರಲ್ಲಿ ಈ ಥರ ಚೆನ್ನಾಗಿ ಎಲ್ಲ ಹೋಗುತ್ತೆ. ಪ್ಲಾಸ್ಟಿಕ್ ಅನ್ನೋದು ಒಂದಷ್ಟು ಒಂಥರ ಅನ್ಸುತ್ತೆ ಅಷ್ಟೇ, ಬಟ್ ಈ ಸ್ಟೀಲ್ದು ನಾನು ಸ್ಟ್ರೈನರ್ಗಳಿರುತ್ತಲ್ಲ, ಅದಕ್ಕಿಂತ ಪ್ಲಾಸ್ಟಿಕಲ್ಲೇ ಎಲ್ಲ ಕೊಳೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಇದು. ಅಂದರೆ ಕೆಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ಸೊ ಇದನ್ನೇ ಯೂಸ್ ಮಾಡ್ತೀನಿ ಒಂದೊಂದು ಸಲ.
ಎನಿವೆ ಇಲ್ಲಿ ಪಾಕ ಕೂಡ ರೆಡಿ ಆಯಿತು. ನಂದು ಪೊಂಗಲ್ ಕೂಡ ತಿಂದಿದ್ದಾಗಿತ್ತು. ಅಷ್ಟರಲ್ಲಿ ರಸಾಯನ ಕೂಡ ಈ ಥರ ಚೆನ್ನಾಗಿ ರಸ ಎಲ್ಲ ಬಿಟ್ಕೊಂಡಿತ್ತು, ಚೆನ್ನಾಗಿತ್ತು. ಅದನ್ನು ಕೂಡ ಹಾಕ್ಕೊಂಡು ತಿಂತಾಯಿದ್ದೀನಿ. ನಂಗೆ ರಸಾಯನ ಅಂದರೆ ಇಷ್ಟ. ಅಂದರೆ ನನಗೆ ಮೊದಲೇ ಹೇಳಿದಾಗ ನನಗೆ ನಮ್ಮ ಸೈಡ್ ಫುಡ್ಗಳೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಹಾಕ್ಕೊಂಡೆ. ಜೊತೆಗೆ ಇದು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಅದು ಇನ್ನೂ ಘಮ ಚೆನ್ನಾಗಿರುತ್ತೆ ತುಪ್ಪ ಹಾಕ್ಕೊಂಡ್ರೆ ಅಂತ ಸ್ವಲ್ಪ ತುಪ್ಪ ಹಾಕ್ಕೊಂಡೆ. ಇದರಲ್ಲಿ ಒಂದು ಮಿಸ್ ಏನಂದರೆ ಈ ಜೇನುತುಪ್ಪ ಒಂದು ಹಾಕ್ಕೊಳ್ಳಿಲ್ಲ, ಹಾಲು ಒಂದು ಹಾಕಿಲ್ಲ, ಮೊಸರು ಇದಿಷ್ಟು ಹಾಕಿದರೆ ಪಂಚಾಮೃತ ಆಗಿಬಿಡ್ತಿತ್ತು ಅನಿಸುತ್ತೆ. ಸೊ ಎನಿವೆ, ಹಾಗೆಯೇ ಇದು ಬೆಲ್ಲದ ಸಿರಪ್ ಆಗಿತ್ತಲ್ಲ, ಅದನ್ನು ಕೂಡ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡೆ. ಏನು ಕೈಗೆ ಸಿಕ್ಕಿದೆಲ್ಲ ಹಾಕ್ಕೊಂಡು ಹಾಕ್ಕೊಂಡು ಅದಕ್ಕೆ ತಿಂದೆ. ಚೆನ್ನಾಗಿತ್ತು, ಯಮ್ಮಿಯಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇವತ್ತು ಕೂಡ ಫ್ರಿಜ್ಜಲ್ಲಿ ಸ್ವಲ್ಪ ಹಾಗೆ ಇಟ್ಟಿದ್ದೆ, ಯಶು ತಿನ್ನಲ್ಲ, ನಂಗೆ ಮರ್ತೇ ಹೋಯ್ತದು ಫ್ರಿಜ್ಜಲ್ಲಿದೆ ಅಂತ. ಅದನ್ನು ಮತ್ತೆ ತಿನ್ಬೇಕನ್ನಿಸ್ತು, ಮತ್ತೆ ಹಾಕ್ಕೊಂಡು ತಿಂದೆ. ಇವತ್ತು ಕೂಡ ಇನ್ನೂ ಚೆನ್ನಾಗಿ ರಸಾಯನ ಚೆನ್ನಾಗಾಗಿತ್ತು, ಅದನ್ನು ಕೂಡ ಇವತ್ತು ತಿಂದ್ಕೊಂಡೆ. ಲಿರಿಷಾ ಸ್ಕೂಲಿಂದ ಬಂದು ಮಲ್ಕೊಂಡ್ಬಿಟ್ಟಿದ್ಲು. ಸೊ ಇಲ್ಲಿ ಬೆಡ್ ಸ್ಪ್ರೆಡ್ ಎಲ್ಲ ಯಶು ಹಾಸಿದ್ದು, ನಾನೆಲ್ಲ ಕ್ಲೀನ್ ಮಾಡೋದಕ್ಕಿಂತ ತೆಗೆದ್ಬಿಟ್ಟಿದ್ದೆ. ಅವರು ದಿಂಬಿನ ಕವರೆಲ್ಲ ಹಾಕೇ ಇರಲಿಲ್ಲ, ಹಾಗಾಗಿ ಹಾಗೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ, ನಾನು ನೋಡಿರಲಿಲ್ಲ. ಸೊ ಅವಳು ಎದ್ದ ಮೇಲೆ ಇಲ್ಲಿ ಹಾಲು ಕಾಯಿಸೋಣ ಅಂತ ಬಂದಿದ್ದೆ.
ಆಗ್ಲೇ ತಿಂದ್ಬಿಟ್ಟಿದೆ ಕಳ್ಳಿ ನೀನು. ತಗೊಂಡ್ ತಿಂದ.
ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ಇತ್ತು, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ಲು, ಮೆಲ್ಟ್ ಆಗಿಬಿಟ್ಟಿತ್ತು ಗಟ್ಟಿಯಾಗಲಿ ಅಂತ. ಅದನ್ನು ಬೆಳಗ್ಗೆ ಇಟ್ಬಿಟ್ಟು ಸ್ಕೂಲ್ಗೆ ಹೋಗಿದ್ಲು. ಇವಾಗ ನೆನಪಿಸ್ಕೊಂಡು ಬೇಕು ಅಂತ ಹೇಳಿ ಇಸ್ಕೊಂಡ್ಲು. ಅದು ಮೆಲ್ಟ್ ಆಗಿತ್ತಲ್ವ, ಕವರ್ಗೆಲ್ಲ ಜಾಸ್ತಿ ಮೆತ್ಕೊಂಡಂಗೆ ಆಗಿಬಿಟ್ಟಿತ್ತು. ಅವಳಿಗೆ ಓಪನ್ ಮಾಡೋದಕ್ಕೆ ಬರ್ತಾ ಇರಲಿಲ್ಲ, ಹಾಗಾಗಿ ನನ್ನ ಕೈಲಿ ಓಪನ್ ಮಾಡಿಸ್ಕೊಂಡು ತಿಂತಾಯಿದ್ಲು. ಇವತ್ತು ನನ್ನ ತಂಗಿದು ಬರ್ಡೇ ಇತ್ತು, ಹಾಗಾಗಿ ಲಿರೀಶಾ ಬರ್ಡೇಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಿದ್ದಾಳೆ. ಈವ್ನಿಂಗ್ ಆಗಿತ್ತಲ್ವ, ನಾನು ಹೋಗಲಿಲ್ಲ. ಸೊ ಪಾಪು ಮಾತ್ರ ಹೋಗಿದ್ಲು, ಅಮ್ಮ ಮತ್ತು ಇನ್ನು ವರ್ಷನ ಜೊತೆ ಹೋಗಿದ್ಲು, ಇನ್ನೊಬ್ಳು ತಂಗಿ ಜೊತೆ. ಅವ್ರನ್ನ ಕಳಿಸೋದಕ್ಕೆ ಅಂತ ನಾನು ಅವಳನ್ನ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ dinner preparation ಆಗಬೇಕಿತ್ತಲ್ವ ನಮಗೆ, ಅವರು ಹೋಟೆಲ್ಗೆ ಊಟಕ್ಕೆ ಹೋಗ್ತಾಯಿದ್ರು. ಸೊ ನಮಗೆ ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೆ. ಹಾಗೆ ನನಗೆ ಸ್ವಲ್ಪ ಜನ ಹೊಸ ವ್ಯೂವರ್ಸ್ ಸಿಕ್ಕಿದ್ದೀರಾ, so thank you so much ನನ್ನ ವೀಡಿಯೋಸ್ನ ನೋಡ್ತಾ ಇರೋದಕ್ಕೆ. ಹಾಗೆಯೇ ಕೆಲವೊಬ್ಬರು ಕಮೆಂಟ್ ಹಾಕಿರ್ತೀರ, ನಿಮಗೆ ಈಗ ಎಷ್ಟು ವೀಕ್ಸ್ ಆಗಿದೆ, ಎಷ್ಟು ಮಂತ್ ಆಗಿದೆ, ಹಾಗೆಯೇ ಎಷ್ಟು ಎಷ್ಟನೇ ತಾರೀಕು ನಿಮ್ಮ ಡೆಲಿವರಿ ಡೇಟ್ ಅಂತ ಕೇಳ್ತಾ ಇರ್ತೀರ. ನಾನು ಆಲ್ರೆಡಿ ಒಂದು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನನ್ನ ಡೆಲಿವರಿ ಡೇಟು. ಹಾಗೆಯೇ ನಂದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ದು ವ್ಲಾಗ್ಸ್ ಎಲ್ಲ ಹಾಕಿದ್ದೀನಲ್ಲ, ಅದರಲ್ಲೂ ಕೂಡ ಇದೆ. ಬಟ್ ಮತ್ತೆ ಹಾಗೆ ಕೇಳ್ತಾ ಇದ್ರಿ, ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಅದನ್ನು ಹೇಳೋಣ ಅಂತ. ಹಾಗೆ ಎಷ್ಟು ವೀಕ್ಸ್ ಆಗಿದೆ ಅಂತ ನಾನು ನಿಮ್ಗೆ ಹೇಳಿರಲಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಇವತ್ತು. ನನಗೆ ಡೆಲಿವರಿ ಡೇಟ್ ಬಂದು ಡಿಸೆಂಬರ್ 4ನೇ ತಾರೀಕಿದೆ. ಸೊ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಡೆಲಿವರಿ ಡೇಟ್ ಇದೆ. ಬಟ್ ನನಗನ್ಸುತ್ತೆ ನವೆಂಬರ್ ಎಂಡಲ್ಲಿ ಆಗ್ಬೋದೇನೋ ಅಂತ ಒಂದು ಫೀಲ್ ಇದೆ, ಗೊತ್ತಿಲ್ಲ ದೇವರ ಇಚ್ಛೆ ಯಾವಾಗ ಆಗತ್ತೆ ಅಂತ. ಹಾಗೆ ನನಗೆ ಎಷ್ಟು ಮಂತ್ ಆಗಿದೆ ಅಂದರೆ ಈಗ 7th month running ಇದೆ. ಇನ್ನು ಫ್ಯೂ ಡೇಸ್, ಒಂದು 4-5 ಡೇಸ್ ಅಷ್ಟೇ 7th month ಕಂಪ್ಲೀಟಾಗಿ 8ಗೆ ಬೀಳುತ್ತೆ, ಅಂದರೆ 7 ತುಂಬಿ 8ಕ್ಕೆ ಬೀಳುತ್ತೆ ಅಂತಾರಲ್ಲ ಆ ಥರ. ಸೊ ನನಗೆ ಎಷ್ಟು ವೀಕ್ಸ್ ಆಗಿದೆ ಅಂದರೆ ಕರೆಕ್ಟಾಗಿ ಇವತ್ತಿಗೆ 29 ವೀಕ್ಸ್ 6 ಡೇಸ್ ಆಗಿದೆ. ಅಂದರೆ ಇನ್ನು ಒಂದು ದಿನ ಕಳೆದ್ರೆ, ಅಂದರೆ ನಾಳೆ ಬಂದರೆ ನಂಗೆ 30 ವೀಕ್ಸ್ ಆಗುತ್ತೆ. ಸೊ ಇದಿಷ್ಟು ನನ್ನ ಎಷ್ಟು ವೀಕ್ಸ್, ಎಷ್ಟು ಡೆಲಿವರಿ ಡೇಟ್ ಯಾವಾಗ, ಎಷ್ಟು ಮಂತ್ಸ್ ಅನ್ನೋದಕ್ಕೆ ಒಂದು ಡೀಟೇಲ್ಸ್. ಇವಾಗಂತೂ ಸ್ವಲ್ಪ ಜಾಸ್ತಿ ನಾನು ತರಕಾರಿ ಹಣ್ಣನ್ನು ಕನ್ಸ್ಯೂಮ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇನ್ಮೇಲೆ ಸ್ವಲ್ಪ ಬ್ಲಡ್ಡು ಲೆವೆಲ್ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂದರೆ ಮಗು ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಬೆಳವಣಿಗೆ ಆಗುತ್ತಲ್ಲ, 8th month 9 month ಟೈಮಲ್ಲಿ. ಹಾಗಾಗಿ ಇನ್ಮೇಲೆ ಸ್ವಲ್ಪ ಹೆಲ್ದಿಯಾಗೇ ಇರಬೇಕು. ಇಷ್ಟು ದಿನ ಹೆಲ್ದಿಯಾಗೇ ಇದ್ದೆ, ಎಷ್ಟು ನನ್ನ ಕೈಲಾಗುತ್ತೆ ಎಷ್ಟಾಗುತ್ತೋ ಅಷ್ಟು. ಬಟ್ ಇನ್ಮೇಲೆ ಇನ್ನೂ ಸ್ವಲ್ಪ ತರಕಾರಿ ಹಣ್ಣು ಇದೆಲ್ಲ ಜಾಸ್ತಿ ತಿನ್ನಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನೀವು ಕೂಡ ನನ್ನ ಜೊತೆ ನೋಡ್ತಾ ಇರ್ತೀರಲ್ಲ, ಗೊತ್ತಾಗುತ್ತೆ. ಲಿರಿಷಾ ಬರ್ಡೇ ಪಾರ್ಟಿಗೆ ಅಂತ ಹೋದ್ಲು, ಯಶು ಕೂಡ ಎಲ್ಲೋ ಹೊರಗಡೆ ಹೋಗಿದ್ರು. ನಾನೀಗ ಸ್ವಲ್ಪ ಹೊತ್ತು ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದು ಸ್ವಲ್ಪ ಕಾಮೆಂಟ್ಸ್ ಎಲ್ಲ ಇತ್ತು, ರಿಪ್ಲೈ ಮಾಡ್ತಾಯಿದ್ದೆ. ಜೊತೆಗೆ ಇಲ್ಲಿ ಬಂದು ಆವಾಗವಾಗ ಸಾಂಬಾರು ಕೂಡ ತಿರುಗಿಸ್ಬೇಕಿತ್ತು. ಹಾಗೆಯೇ ಸ್ವಲ್ಪ ರೈಸ್ ಎಲ್ಲ ಮಾಡೋದಕ್ಕೆ ಇಟ್ಟಿದ್ದೆ. ನಮ್ಮ ಮನೇಲಿ ಪ್ರೆಗ್ನೆಂಟ್ ನಾನು, ಬಟ್ ಕ್ರೇವಿಂಗ್ಸ್ ಎಲ್ಲ ನನ್ನ ಹಸ್ಬೆಂಡ್ಗೆ ಜಾಸ್ತಿ ಇದೆ. ಅವರಿಗೆ ಇವಾಗ ಆಲೂ ಕಬಾಬ್ ಬೇಕಂತೆ ಅಂತ ಹೇಳಿ ಅದನ್ನು ಮಾಡೋದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಅಂತೀನಿ, ನಾನಾ ಪ್ರೆಗ್ನೆಂಟ್ ನೀವಾ ಅಂತ. ಆ್ಯಂಡ್ ಅದಕ್ಕೆ ಎಲ್ಲ ಪ್ರಿಪೇರ್ ಮಾಡ್ತಿದ್ದೆ, ನಿಮಗೂ ಕೂಡ ತೋರಿಸ್ತೀನಿ. ಇಲ್ಲಿ ಒಂದು 2 ಆಲೂಗಡ್ಡೆ ದೊಡ್ಡ ದೊಡ್ಡ ಸೈಜ್ದು ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದುಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 3 ಸ್ಪೂನ್ ಮೈದಾ, ಒಂದು 3 ಸ್ಪೂನು ಕಾರ್ನ್ಫ್ಲೋರ್ ಬರುತ್ತಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಬೇಕು, ಸ್ವಲ್ಪ ಕ್ರಿಸ್ಪಿನೆಸ್ ಆಗಿ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಇದಕ್ಕೆ ನಿಂಬೆಹಣ್ಣು ಇದ್ದರೆ ಹಾಕೊಬೋದು, ಬಟ್ ನಿಂಬೆಹಣ್ಣು ಇರಲಿಲ್ಲ, ಹಾಗಾಗಿ ಸ್ಕಿಪ್ ಮಾಡಿದೆ ಅದೊಂದು. ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಪೆಪ್ಪರ್ ಪೌಡರ್, ಸ್ವಲ್ಪ ಜೀರಿಗೆ ಪುಡಿ ಇದ್ದರೆ ಅದನ್ನು ಹಾಕೊಬೋದು, ಸ್ವಲ್ಪ ಚಿಕನ್ ಮಸಾಲ, ಸೊ ಪೆಪ್ಪರ್ ಪೌಡರ್ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಫ್ಲೇವರ್ಡ್ ಆಗಿರುತ್ತೆ ಅಂತ. ಹಾಗೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು, ಈಗಲೇ ಬೇಕಿದ್ರೆ ಕರ್ಬೇವಿನ ಸೊಪ್ಪು ಸ್ವಲ್ಪ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು, ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇದನ್ನ ಹಾಗೆಯೇ ಡ್ರೈ ಮಿಕ್ಸ್ ಮಾಡಬೇಕು, ನೀರೆಲ್ಲ ಹಾಕೋ ಹಾಗಿಲ್ಲ. ಜಸ್ಟ್ ಹಾಗೆ ಮಿಕ್ಸ್ ಮಾಡಿ ಒಂದು 20 ನಿಮಿಷ ಬಿಟ್ಟರೆ ಈ ಥರ ಅದೇ ಮಾಯ್ಶ್ಚರ್ ಕಂಟೆಂಟ್ ಬಿಟ್ಕೊಳ್ಳುತ್ತೆ. ಅಂದರೆ ಆಲೂಗಡ್ಡೆ ಕೂಡ ತೊಳೆದು ಹಾಕಿರ್ತೀವಲ್ವ, ಅದು ನೀರು ಬಿಟ್ಕೊಳ್ಳುತ್ತೆ. ಸೊ ಅದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ ಇನ್ನೂ ಜಾಸ್ತಿ ನೀರು ಬಿಟ್ಕೊಂಡಿರುತ್ತೆ, ನಾನು ಟ್ರೈ ಮಾಡಿದ್ದೀನಿ. ಇದಕ್ಕೀಗ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸಿ ಮತ್ತೆ ಇನ್ನೊಂದು 10 ನಿಮಿಷ ಬಿಡಬೇಕು.
ನೋಡಿ, ಇದು ಈ ಥರ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನಾನು ಬಿಟ್ಟನ ಸ್ವಲ್ಪ ಹೊತ್ತು, ಅದು ಒಂದು ಸ್ವಲ್ಪ ಹೊತ್ತು ಹೋಗ್ತಾ ಇನ್ನೂ ಜಾಸ್ತಿನೇ ನೀರು ಬಿಟ್ಕೊಂಡು ಬಿಡ್ತು. ಬೇಗನೆ ಹಾಕ್ಕೊಬೇಕಿತ್ತಂತ ಅನ್ನಿಸ್ತು. ನೀವೇನಾದರೂ ಗೆಸ್ಟ್ಗಳೆಲ್ಲ ಬರ್ತಾರೆ ಅನ್ನೋದಿದ್ದರೆ ಸ್ವಲ್ಪನೇ ಸ್ವಲ್ಪನೇ ಕಲಿಸ್ಬಿಟ್ಟು ಆಮೇಲೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀರು ಬಿಟ್ಕೊಂಡು ಬಿಡುತ್ತೆ. ಸೊ ಇಲ್ಲಿ ನಾನು ಇದನ್ನ ಎಣ್ಣೆಗೆ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿರುತ್ತೆ ಸೈಡ್ ಡಿಶ್ ಥರ, ಆ್ಯಂಡು ಮದುವೆ ಮನೆ ಸ್ಟೈಲಲ್ಲೇ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ಒಂದು ಸಲ, ಚೆನ್ನಾಗಿರುತ್ತೆ. ಸೊ ನನ್ನ ಹಸ್ಬೆಂಡ್ಗೆ ಇದನ್ನು ಮಾಡಿಕೊಟ್ಟಿದ್ದೀನಿ ಇವತ್ತು, ಆ್ಯಂಡ್ ನಾನು ಕೂಡ ಅವ್ರ ಹೆಸ್ರು ಹೇಳ್ಕೊಂಡು ಜೈ ಅನ್ನಿಸ್ದೆ. ಆ್ಯಂಡ್ ಇಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಅಷ್ಟರಲ್ಲಿ ಯಶು ಕೂಡ ಬಂದು ನಾನೇ ಬೇಯಿಸ್ತೀನಿ ಅಂತ ಹೇಳಿದ್ರು. ಸೊ ಅವ್ರನ್ನೇ ಅದನ್ನ ಎಲ್ಲ ಕುಕ್ ಮಾಡಿ ಅಂತ ಬಿಟ್ಬಿಟ್ಟು ನಾನು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಕೂತೆ. ಟೇಸ್ಟಿಯಾಗಿ ಬಂದಿತ್ತು, ನೋಡಿದ್ರೆ ಗೊತ್ತಾಗುತ್ತೆ ಅಲ್ವಾ, ಒಂಥರ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬೆಂದಿತ್ತು. ಸೊ ಇಲ್ಲಿ ಮಿಕ್ಕಿದ್ದೆಲ್ಲ ಯಶುನೇ ಹಾಕ್ತಾ ಇದ್ದಾರೆ. ನೋಡಿ ಎಷ್ಟು ನೀರು ಬಿಟ್ಕೊಂಡ್ಬಿಟ್ಟಿದೆ ಅಂತ ಆಲ್ರೆಡಿ. ಆ್ಯಂಡ್ ಇಲ್ಲಿ ತೊಗೊಂಡು ಸ್ವಲ್ಪ ತಿಂತಾಯಿದ್ದೀನಿ ಹೇಗಿದೆ ಅಂತ. ಹಾಗೆ ನನಗೆ ಹೆಂಗಿದ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತೀನಿ, ಬಟ್ ನನ್ನ ಹಸ್ಬೆಂಡ್ಗೆಲ್ಲ ಚೆನ್ನಾಗಿ ಅವ್ರಿಗೆ ಚೆನ್ನಾಗಿ ಅನ್ನಿಸ್ಬೇಕು, ಚೆನ್ನಾಗಿರುತ್ತೆ ಅದು, ಬಟ್ ಅವ್ರಿಗೆ ಚೆನ್ನಾಗಿ ಅನಿಸಿದ್ರೆ ಮಾತ್ರ ಚೆನ್ನಾಗಿದೆ ಅಂತಾರೆ. ಸೊ ಇದಕ್ಕೂ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ನೋಡಿ ಎಷ್ಟು ಯಾವ ಥರ ಇದೆ ಅಂತ, ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು. ಇವತ್ತಿನ ವ್ಲಾಗು ಸ್ವಲ್ಪ ಸಿಂಪಲ್ಲಾಗಿ ನಾರ್ಮಲ್ ವ್ಲಾಗ್ ಅಂತ ಅನ್ನಿಸ್ತು, ನಿಮಗೂ ಹಾಗೆ ಅನಿಸಿರ್ಬೋದು. ಬಟ್ ಒಂದಷ್ಟು ಕಂಟೆಂಟ್ಸ್ಗಳೆಲ್ಲ ಬರೆದಿಟ್ಕೊಂಡಿದ್ದೀನಿ, ಬಟ್ ಅದು ಈ ಮಂತಲ್ಲೇ ಶೇರ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನೆಕ್ಸ್ಟ್ ಮಂತಲ್ಲಿ ಅಂದರೆ 8th month running ಇರಬೇಕಾದ್ರೆ ಒಂದಷ್ಟು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಒಂದು 24 ಡೇಸ್ ಕೂಡ ವೀಡಿಯೋಸ್ ಹಾಕಿದ್ದೀನಿ ಈ ಮಂತಲ್ಲಿ. ಇನ್ನೊಂದು 4-5 ಡೇಸ್ ಹಾಕಿದ್ರೆ 30 ಡೇಸ್ 30 ವೀಡಿಯೋ ಚಾಲೆಂಜ್ ಮುಗಿಯುತ್ತೆ. ಸೊ ಅದಕ್ಕೋಸ್ಕರ ಏನಾದರೂ ಒಂದು ಶೇರ್ ಮಾಡಬೇಕಂತ ಹೇಳಿ ನಾನು ರೆಸಿಪಿನೇ ಇರ್ಬೋದು ಅಥವಾ ಪ್ರೆಗ್ನೆನ್ಸಿ ಲೈಫ್ ಸ್ಟೈಲ್ ಇರ್ಬೋದು ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ವ್ಲಾಗೆಲ್ಲ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನಗೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ ಹೇಗೆ ಬರ್ತಿದೆ ಅಂತ ಹೇಳಿ. ಹಾಗೆ ಇದು ನನ್ನ ಇವತ್ತಿನ ಡಿನ್ನರ್. ಸ್ವಲ್ಪ ಬೆಂಡೆಕಾಯಿ ಜೊತೆಗೆ aloo kabab with tomato ketchup, ಸ್ವಲ್ಪ ಪೊಂಗಲ್ ಮಿಕ್ಕಿತ್ತು ಅದನ್ನು ತೊಗೊಂಡೆ. ಆಮೇಲೆ ಸ್ವಲ್ಪ ರೈಸ್ ಹಾಕ್ಕೊಂಡಿದ್ದೀನಿ. ಇದು ಬರ್ಡೇದು ಕೇಕು ಕೊಟ್ಟು ಕಳಿಸಿದ್ರು, ನನಗೆ ಅಷ್ಟು ತಿನ್ನೋದಕ್ಕೆ ಆಗಲಿಲ್ಲ, ಸ್ವಲ್ಪನೇ ತಿಂದೆ. ಲಿರಿಷಂಗೆ ಕೊಟ್ಟೆ, ಅವಳು ಸ್ವಲ್ಪ ತಿಂದಳು. ಅಷ್ಟರಲ್ಲಿ ಕಿಚನ್ ಕ್ಲೀನ್ ಮಾಡಿದೆ, ನನಗೆ ಗ್ಯಾಪಲ್ಲಿ ಸ್ವಲ್ಪ ಪವರ್ ಆಫ್ ಆಗೋಯಿತು, ಅಂದರೆ ಕರೆಂಟ್ ಹೊರ್ಟೋಗಿತ್ತು. ಹಾಗಾಗಿ ಸ್ವಲ್ಪ ಅಡುಗೆ ಮನೇಲಿ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಆಗಲಿಲ್ಲ. ಆ್ಯಂಡ್ ಒಂದು 20 ನಿಮಿಷ ಇರಲೇ ಇಲ್ಲ. ಹಾಗಾಗಿ ನಾನೇನು ಕ್ಲೀನ್ ಮಾಡ್ಕೊಂಡಿಲ್ಲ ಇವತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡೋಣ ಅಂಥೇಳಿ ಹಾಗೆ ಬಿಟ್ಟೆ. ಸ್ವಲ್ಪ ಗ್ಯಾಸೆಲ್ಲ ಒರೆಸ್ಬಿಟ್ಟು ಏನೆಲ್ಲ ತೊಳಿಬೇಕು ಅದೆಲ್ಲ ಸಿಂಕಿಗೆ ಹಾಕ್ದೆ ಅಷ್ಟೇ. ಈ ಕಡೆ ಒಂದು ಸ್ವಲ್ಪ ಗ್ಯಾಪು ಬಿಟ್ಕೊಂಡೆ, ಸ್ವಲ್ಪ ಎಣ್ಣೆ ಜಿಡ್ಡಾಗ್ಬಿಟ್ಟಿತ್ತು, ಬೆಳಗ್ಗೆನೇ ವಾಶ್ ಮಾಡೋಣ ಅಂಥೇಳಿ ಹಾಗೆ ಬಿಟ್ಟೆ. ಸೊ ಒಂದೊಂದು ದಿನ ಹಿಂಗಾಗ್ಬಿಡುತ್ತೆ, ಎಷ್ಟೇ ಕ್ಲೀನ್ ಮಾಡ್ಕೊಳ್ತೀನಿ ಅಂದ್ರೂ ಒಂದೊಂದು ದಿನ ಈ ಥರನೇ ಮಿಸ್ ಆಗಿಬಿಡುತ್ತೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕಾಮೆಂಟಲ್ಲಿ ನಿಮ್ಮ ಒಪಿನಿಯನ್ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care.